ಮುಂಜಾನಾಗ ನಾನಾ ಅಲಸಂದಿ ಬಳ್ಳಿ ಒಗ್ದಿದ್ನ ಅದನ್ನು ಹಂಗೆ ಬಿಟ್ಟು ಅದಕ್ಕೆ ತಂದು ಕಟ್ಟಾನ ಅವೆಲ್ಲ.
ಹ್ಞೂ ಹ್ಞೂ.
ನೀ ನನ್ನ ಮೇಲೆ ಹೋದಂದ್ರೆ ಮಗಳ ನೀನು ತಲೆ ಕೆಡ್ಸ್ಕೊಂಡಿದ್ರೆ ಹಂಗೆ ಹುಚ್ಚನ ಹಂಗೆ ತಿರುಕೊಂತ ಹೋಗ್ತಿದ್ನಿ. ಅದನ್ನ ಕ ಎಮ್ಮೆ ಕರ ಎಲ್ಲಿ ಕಟ್ಟ್ಯಾರ? ನಾಳೆ ಮಾನಮಿಗೆ ನಾನು ಜಗ್ಗಿ ನೀರು ಹನ್ಸ್ಕೋಬೇಕಂತ ಮಾಡತ್ತೇನಿ ನಾನು.
ನೋಡಿ ತಲೆ ಹೆಂಗೈತಿ.
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇದ್ರ ಹಿಂದಿನ ವ್ಲಾಗ್ ನೋಡಿದಾದ್ಮೇಲೆ ಇವತ್ತಿನ ವ್ಲಾಗ್ ನೋಡ್ರಿ. ಸೊ ಇದ್ರ ಹಿಂದಿನ ವ್ಲಾಗ್ ನೋಡಿದಾದ್ಮೇಲೆ ಈ ವ್ಲಾಗ್ ನೋಡ್ರಿ ಅಂತ ಹೇಳ್ತಾ, ಈ ವ್ಲಾಗ್ನಾಗ ಮಾತ್ರ ಭಾಳ ಚಂದ ಐತಿ ಇದು. ಅಮ್ಮ ನಮ್ಮ ಆಕಳಕ್ಕೆ ಏನೇನು ಥರ ಚಾಕ್ರಿ ಮಾಡಕತ್ತಾಳ ಅಂತ ಅನ್ನೋದೊಂದು ವಿಷಯ ಐತಿ. ಸೊ ಸೇಮ್ ಡೇ ಅವತ್ತು ಏನಾಗಿತ್ತು ಅಂತ ಅಂತ ಅನ್ನೋದ್ರ ಬಗ್ಗೆ ಐತಿ. ಸೊ ಇವತ್ತಿನ ವ್ಲಾಗ್ ಮಾತ್ರ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗ್ರಿ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೇನೆ. ಸೊ ಬರ್ರಿ, ಈಗ ಈ ವ್ಲಾಗ್ನಾಗ ಏನೈತಿ ಅಂತ ಅಂಥೇಳಿ ನೋಡ್ಕೊತ ಹೋಗೋಣಂತ.
ನಮ್ಮ ಮನೆ ನೋಡ್ರಿಪ್ಪ ಹೆಂಗೆ ಕಾಣ್ತೈತಿ. ನಮ್ಮ ಬಾಕಲಾಗಿನ ಗಿಡ ಅದು ಎರಡು ಸಾವಿರದ ಇಪ್ಪತ್ತರಾಗ ಹಚ್ಚಿದ ಗಿಡ ಇದು, ಇಪ್ಪತ್ತೊಂದರಾಗ ಹುಟ್ಟಿತ್ತೆ. ಇಷ್ಟು ಹತ್ತಿರ ಆಗೈತೆ ನಮ್ಮ ಮನೆ, ದಾಟ್ ಹೋಗೈತೆ ಗಿಡ. ಗುಲಾಬಿ ಬಾ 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 ಬರ ಬದ್ಲಲ್ಲಿ ಯಾಕದೆ ಅದ ನೋಡ್ರಿ ಎಷ್ಟು ಚಂದ ಬರ್ತೈತೆ. ಇದು ಸಡ್ಡು, ಆಕಳ ಸಡ್ಡು. ಅಮ್ಮ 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 ಕೆಲಸ ಹತ್ತಿ ಬಿಡು ನೀನು. ಬಾ ಬಾ ಬಾ. ಅಲ್ಲಿ ನಮ್ಮ ಆಕಳದತಿ ನೀನು ಎಲ್ಲೆಲ್ಲರ ಹೋಗ್ಕೊಂತ ಇದಕ್ಕೆ ಹಿಂದೆ ನಮ್ಮ ಆಕಳ ಅರ್ದಿತ್ತಲ್ರಿ ಅವಾಗ ಈ ನಾಯಿನ ನೋಡಿತ್ರಿ ಫಸ್ಟ್ನಕ್ಕ. ಇದ ನೋಡಿ
ಅಜ್ಜನ ಐದ್ನೂರು ರೂಪಾಯಿ ಕೋಳಿ ಬಿಟ್ಟಿದ್ದೆ ತಿಂದತ್ ನೋಡ್ ನಾಯಿ.
ಮತ್ತು ಅವಂಗ್ಯಾರು ಸಾಕಂದ್ರಿ ಇಲ್ಲಿ ಕೋಳಿ.
ಹ್ಮ್ ಹಾಕಂದ್ರ ಚುರುಡತ ಐತಿ.
ಗುಲಾಬಿ ಎಲ್ಲಿ ಹೋಗ್ಬೇಡ ಒನ್ ಏ ಯಾಕ ಎಲ್ಲಿ ತಗೋ ಅದು ನಮ್ಮ ನಾಯಿ. ಗುಲಾಬಿ ಇಲ್ಲೇ ಇರಲಿ, ಎಲ್ಲಿ ಹೋಗ್ಬೇಡ. ಮಕಾನ್ ಒಂದ್ ಸ್ವಲ್ಪ ನಿಂದ ಹೊಟ್ಲಿದ್ದೀನ ಮತ್ತು ನೀನು ಹೆಂಗೆ ಮಾಡತ್ ನೋಡ್ರಿ ಅದು. ನಾ ತುಂಬ ಕೊಡ್ತಾನೆ ಕೊಡು ಅಂತಂದ್ರೆ ನಮ್ಮಮ್ಮ ಒಟ್ಟು ನಮ್ಮ ಕೈ ಕೊಡಂಗಿಲ್ಲ, ಸಣ್ಣಂದು ಹಾಕ್ತಾನಂತ್ರಿಪ್ಪ. ಅದಕ್ಕೆ ಬೇಕಾಗಿದಂತ ಅದು ಬಣಿಯಾಗಿನ ತೆಗೆದು ಈ ಕಡೆ ಬಾಲಿ ಮೌಲ್ಯ ಅಂತಪ್ಪ. ಅಮ್ಮ ಏನು ಮಾಡತ್ತ ತೋರ್ಸಾತನ್ನ.
ಇದಕ್ಕೆ ಹಸಿದೇನು ಹಾಕಬಾರ್ದು ಈಗ.
ಹುಳ ಹಪ್ಪಡಿ ಭಾಳ್ರಿಪ್ಪ ಇಲ್ದ ಹಿಂಗೆಲ್ಲ. ಮತ್ತು ಇವೆಲ್ಲ ಮತ್ತು ಬಾಳ್ಯಾಕೆ ಬೇಕಾಗಿದ್ದವು ರೀ ಇವೇನು ಬಾಳ್ಯಾಕೆ ಬ್ಯಾಡ ಅಂತಂತ ನಂಗೆ ಏನಿಲ್ಲ. ಕಟ್ಟಿಗೆನೂ ಬೇಕಾ, ಹತ್ತಿ ಕಟ್ಟಿಗೆನೂ ಬೇಕಾ, ಗಿಡ ಹೂವೂ ಬೇಕಾ, ಎಲ್ಲ ಬೇಕಾ ಬಾಳ್ಯಾಕ, ಬಣವಿನೂ ಬೇಕಾ, ಇಂಥವೆಲ್ಲ ಮಾರ್ಬೇಕು ಮುರುಕಾ ಜೋಡ್ನಿ.
ನಾನು
ಅಮ್ಮ ಇಲ್ಲಿ ಬಣವ್ಯಾಗಿನ ತೆಗ್ಲಾಕತ್ತಾಳ ಸಣ್ಣ ಸಣ್ಣ. ಸ್ನೇಹ ಹಗಲತ್ನಾಗ ಅದು ಎಲ್ಲ ಹಾಕ್ಬೇಡ.
ಕೇಳಿದ್ವಿ
ಮತ್ತೆ ಇಲ್ಲಿ ಇದನ್ನ ಸಂಜೆ ಮುಂದುದು
ಏನೇ
ಅವೆಲ್ಲ ಅಪ್ಪ ಹಾಕ್ತಾನ.
ಯಾವಾಗ
ಸಂಜೆ ಮುಂದುದು ಬರಬೇಡ ಅನ್ನಿಲ್ಲಿ.
ಯಾವಾಗ ಮತ್ತೆ ಹಾದರಿತ್ತು ಮಗಳಲ್ಲಿ ಬರೋದು ಗೊತ್ತಿಲ್ಲ. ಆದರಿತ್ತು ಮಗ ಮಾಡ್ತಾನ
ನಿನ್ನ ಮಗ ನಿನ್ನ ಬೈತಿ ಅಲ್ ಬೇ.
ಅಂದ್ಗಳನ ಎಲ್ಲರೂ ಒತ್ತಟ್ಟಿಗೆ ಹಾಂ ಹೀ ಅಂತಾರೆ ನನಗೆ. ಅಲ್ಲೇ ನಾ ಏನು ಗೊತ್ತಿಲ್ಲ ಅಂತ ಹೇಳ್ತಾನೆ. ಹಂಗೆ ನಾ ಏನೋ ಬಾವನ ಮನ್ಯಾಗಿಲ್ಲ, ತಲೆ ಕೆಡ್ಸ್ಕೊಂಡಿದ್ರೆ ಹಂಗೆ ಹುಚ್ಚನ ಹಂಗೆ ತಿರುಕೊಂತ ಹೋಗ್ತಿದ್ನಿ. ಅದನ್ನ ಕ ಎಮ್ಮೆ ಕರ ಎಲ್ಲಿ ಕಟ್ಟ್ಯಾರ?
ಅಲ್ಲಿ ಬೇಂಗಡಿ ಕಟ್ಟ್ಯಾರ ಅದನ್ನ.
ಬೇರೆ ಕಟ್ಟ್ಯಾರ.
ಹ್ಞೂ
ಹ್ಞೂ, ಇದನ್ನ ಬದ್ಲಾಗ ಹಾಕ ಹಾಕಿ ಮತ್ತೆ ತೊಗೊಂಬರ್ರಿ.
ಹ್ಞೂ ಹ್ಞೂ ಬನ್ನಿ. ಇದನ್ನ ಅಲ್ಲಿ ಆಕಳ ಮುಂದೆ ಹಾಕ್ಬೇಕಂತ್ರಿಪ್ಪ. ಏನೋ ನಾನು ತುಂಬ್ಕೊಂಬರ್ತಾನೆ ಬಾ ಅಂತ ತುಂಬಾಕ್ ಬಿಡ್ಲಿಲ್ಲ ನಮ್ಮವ್ವ ನಮ್ಮಮ್ಮ. ತಗೋ ತಿನ್ನಾಕೈತೆ ನೋಡ್ರಿಪ್ಪ ಸುಮ್ಮನೆ ನಮ್ಮಮ್ಮ. ಅದಕ್ಕೆ ಎಂಥದ್ದು ಬೇಕು ಅನ್ನೋದು ಗೊತ್ತಾತ್ ಕಾಣಕ್ಕೆ ನಮ್ಮಮ್ಮ. ಈ ಬುಟ್ಟಿ ತೊಗೊಂಡೋಗಿ ಅಲ್ಲಿ ಇದಕ್ಕೆ ಹಾಕಿ ಬರ್ಬೇಕು. ಇನ್ನು ಸಣ್ಣ ಸಣ್ಣ ಎಮ್ಮೆ ಕರಕ್ ನಮ್ಮದು ಇನ್ನೊಂದೊಂದು ಐತಿರಿಪ್ಪ ಈ ಎಮ್ಮೆ ಒಂದು ಅದಕ್ಕೊಂದು ಹಾಕಿ ಬರ್ಬೇಕು.
ಇದನ್ನೇ ಆ ಎಮ್ಮೆ ಕರಕ್ಕೆ ಹಾಕ್ಬೇಕ.
ಹ್ಞೂ
ಯಾಕಂದ್ರೆ ಕರಕ್ ಹಾಕಿ ಬಂದ್ಬಿಡಿ.
ಆಮ್ಯಾಗ ಎಮ್ಮೆ ಕರ ಒಳಗೆ ತಂದು ಕಟ್ಬೇಡ್ರಿ ಅದನ್ನ ಇವತ್ತು.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ ಎಷ್ಟು ಸಣ್ಣ ಐತೆ ಹೀರಿಕಾಯಿ ಇಟ್ಟದ.
ಅಲ್ಲೇ ಅಲ್ಲದ ಅದಕ್ಕೆ ರೋಗ ಬಿದ್ದ ತಗೋ.
ಹಾಂ ಇಲ್ಲ ಆಗ್ಯಾವ ನೋಡ್ರಿ ಸಣ್ಣ ಸಣ್ಣ ಹೀರಿಕಾಯಿ ಅದ, ಎಷ್ಟು ಚಂದ ಆಗ್ಯಾವ ಮುಂದೆ ಹೀರಿಕಾಯಿ.
ಹಾಂ, ಅಟ್ಟಾಗಿ ಕಡ್ದಾಕತ್ತ.
ಸಾಕು ಬಾ ಅಮ್ಮ, ಒಂದು ಅಲ್ಲೇ ಇಡ್ತಿಲ್ಲ ಪೈಪ್.
ಸರಿ, ಇದನ್ನ ಒಂದಿಟ್ಟು ಎಮ್ಮೆ ಕರಕ್ಕೆ ಹಾಕ್ಬಾರ್ದನ್ನು ಹೇಳ್ತಾನೆ.
ಹಾಂ ತುಂಬಿಡುದು ನಾವು ಹಂಗೆ.
ಇದನ್ನ ಒಂದು ಬುಟ್ಟಿ ತುಂಬಿಡಿ ಅಂತೆ.
ಹಾಂ
ಸಣ್ಣ ಅಂದ ಆಕಳಕ್ಕೆ
ಹ್ಞೂ ಅಲ್ಲೈತೆ ಬರೀ ತೋರಿಸ್ತಾನಂತ ನಮ್ಮ ಎಮ್ಮಿ ಕರ. ಏ ಹೊಂಟ್ನ ಚೇತಪ್ಪ
ಹ್ಮ್ ಅತ್ತಿ ಕಡೆ ಹೊಂಟ, ತಿರುಗುಪ್ಪಿಗೆ ಹೊಂಟ.
ಶಿರ್ಗುಪ್ಪಿಗೆ ಗಿನ್ನ ಕೊಡಕ್ ಹೊಂಟಾನ್ರಿಪ್ಪ ನಮ್ಮ ತಮ್ಮ, ನಮ್ಮ ಶಿರ್ಗುಪ್ಪಿ ಅತ್ತಿಗೆ.
ಹಾಗಾರ ಹೋಗಾತಿಲ್ಲ ಹೋಗ್ತಿಲ್ಲ. ರೊಕ್ಕ ಚಂದ ಇಟ್ಕೊಂಡು ಹೋಗವನ.
ಕರ ಬೇವ ಇದನ್ನ ಕರ ಇಲ್ಲೈತಲ್ಲ, ಇಲ್ಲೈತೆ ನೋಡ್ರಿ. ಇದು ಇದು ನಮ್ಮದು ಎಮ್ಮಿ ಕರ. ಬಾ ತೋ ಇದನ್ನ ಹಂಗ ಇಲ್ಲ ಮತ್ತೆ ತಗದ.
ಹಂಗೆ ಇಡ ಇಲ್ಲಿ ಹೊರಗೆ ಮಕ್ಕಳ ಮುಂದೆ ಹಾಕ್ತಾನೆ.
ಹಾಂ ಹ್ಞೂ
ಹಾಂ, ಒಂದು ಬುಟ್ಟಿಯಾಗ ಎರಡಕ್ಕೆ ಹಾಕ್ತಾನೆ.
ಹ್ಞೂ ಮಗನ ಸುದ್ದಿ ಐತಲ್ಲ ಇನ್ನೂ ಜಗ್ಗೈತೆ ಹೊಟ್ಟೆ ಮತ್ತು ಉದ್ದಿನ ಹೊಟ್ಟೆ.
ಅಯ್ಯೇ, ಉದ್ದಿನ ಹೊಟ್ಟು ಹಳೆ ಹೊಟ್ಟೆನೇ ಆಯ್ತು, ಗೋಧಿ ಹೊಟ್ಟು ಬುಡಕ್ಕೆ ಸಿಕ್ಕೊಂಡತ್ತದ.
ಹ್ಞೂ
ಈ ಮುಂಜಾನೆಯಾಗ ಒಂದು ಬುಟ್ಟಿ ತುಂಬ್ಕೊಂಡು ಹೋಗಿ ಅದು ಕೊಟ್ಟಿಟ್ಟು
ಇನ್ನೊಮ್ಮೆ ಬರಾಕ ನಿದ್ದವತಿ ಕಾಣ್ತದಪ್ಪ
ಇನ್ನೊಟ್ಟು ಹಾಕಪ್ಪ ಅಂದ್ರೆ ಏಟ್ ಹಾಕಿದಪ್ಪ, ಇನ್ನೊಟ್ಟು ಹಾಕಂದ್ರೆ ತಿಂತಾವಲ್ಲವ ಅಂತ ಹೇಳ್ತಾನೆ. ಮತ್ತು ಅವು ತಿನ್ನಾಕ ಮತ್ತು ತಿಂತಾವಂತ ಹಾಕನ್ನೋದು ಮಾಡಿ ಅಂತ ಮುಂಜಾನ್ಯಾಗ ನಾನಾ ಅಲಸಂದಿ ಬಳ್ಳಿ ಒಗ್ದಿದ್ನ ಅದನ್ನು ಹಂಗೆ ಬಿಟ್ಟು ಅದಕ್ಕೆ ತಂದು ಕಟ್ಟಾನ.
ಹ್ಞೂ ಹ್ಞೂ
ಅವೆಲ್ಲ ಮಾಡಿ ಹೋಗ್ಯಾನ ಅಂತ ಹೇಳ್ದ ನೋಡಿ. ಏನು ಮಾಡ್ತಾನವ ಅಥವಾ ಇನ್ನು ಇದತ್ತಂದ್ರೆ ಅದಕ್ಕೆ ಹಂಗೆ ಎಡಗೈ ಬಲಗೈ ಒಕ್ಕೊಂತ ಇರ್ಬೇಕು.
ಹ್ಞೂ
ಎಡಗೈ ಬಲಗೈ ಒಗೆದ್ರೆ ನಮಗೆ ಹೇಲು ಒಗಿತೈತೆ, ತಿನ್ನಿರಿ ತಿನ್ನಿರಿ ಹೇಲು ಅಂತ.
ಮೊದಲು ರೊಕ್ಕ ಹಾಕಿ ಹಾಲು ಹಾಕಿ ಹಂಗೆ ಹಿಡೀರಿ.
ಹೆಚ್ಚಿದ ಹಂಗ ಇಲ್ಲ ಮತ್ತೆ ತೆಗದೆ ಸಾಕು ಬಾ ನೀನು ಎದ್ದು ಬರ್ರಿಪ್ಪ.
ಹ್ಞೂ ಸರಿ.
ಇದನ್ನ ಹಂಗೆ ಇಡೋಣ ಅಂತ ತೆಗದು ಡೈಲಿ ಅಡ್ಡಾಡೋ ಮುಂದೆ ಹುಷಾರ್ದ ಇಲ್ಲಿ ಮತ್ತೆ ತಗಡ್ತಾ ಇರ್ತೈತೆ ನೋಡು.
ನನ್ನ ಬಗ್ಗೆ ವಿಚಾರ ಮಾಡಬೇಡ ನನಗೆ. ಅಯ್ಯೋ ನನ್ನಪ್ಪ,
ಇದನ್ನ ಇಲ್ಲಿ ಇಟ್ಬಿಡೋಣ ಅಂತ ಇಪ್ಪ ತೆಗದು. This is what ಆಕಳ ಚಾಕ್ರಿ. ಮುಂಜಾನೆ ವಲ್ ನಾ ಈಗ ಹೋಕ್ಕೇನು ಇನ್ನ ಟೆಂತ್. ಇದ್ಯಾರ ಪ್ಯಾಂಟ್?
ರೊಟ್ಟಿ ಮಾಡುವಂತ ದೀಪ.
ನೀನು ಓದಾತೀವ ಪೇಪರ್ ಓದಾತೀಯ?
ಏನಿಲ್ಲ, ನನಗೂ ಆತ ಅರ್ಧ ಮರ್ಧ ಬರ್ತೈತಿ, ಅರ್ಧ ಮರ್ಧ ಓದಿಲ್ಲ.
ಚಿತ್ರ ಆಟ ನೋಡಾಕೆ ನೀನು?
ಚಿತ್ರ ಯಾಕಪ್ಪ, ಒಂದ್ ಚಿಟ್ ಬರ್ತೈತಿ.
ನೋಡ್ರಿ ಹೆಂಗಂತ ಅದಕ್ಕೆ
ಅನುಕೂಲ ಕೊಡ. ಆಗ ಹೋಗಿ ಮನೆ ಬ್ಯಾಗ್ ನಿಲ್ತತ್ ನೋಡು.
ಭಾಳ ಶಾಣೆ ಆಯ್ತದ.
ಆ
ದ್ಯಾಮಣ್ಣ ಸತ್ನ ಬಿಡಂಗಾರ ಪಾಪ ನಮ್ಮ ಕರ್ರಕ್ ಇದಾ.
ನಿಮ್ಮಪ್ಪ ಹಿಡಿಯಕ್ಕೆ ಹೋದ್ರೆ ಟನ್ ಟನ್ ಜಿಗ್ಯಾಕತ್ತೈತಿ.
ಅದಕ್ಕೆ ಇದನ್ನ ಕಟ್ಬೇಕ್ರಿ ಕೊಳ್ಳಾಟ.
ಏ ಪಕ್ಕ ಐತಿ,
ಇಡಮ್ಮ ಹಾ ಕಟ್ರ ಪಟಣ.
ಕಟ್ಟಬೇಕಾ?
ಹ್ಞೂ ಕೊಯ್ಲ ಮೊದ್ಲಕ್ಕದನ
ಇಲ್ಲ, ಅದು ಅಷ್ಟಾಕತ್ತಿಲ್ಲ ನೋಡು.
ಹಗರ್ಕ
ನೀ ನನ್ನ ಮೇಲೆ ಹೋದಂದ್ರೆ ಮಗಳ ನೀನು ಉಪಯೋಗ ಆಗೋದು. ಹಾಂ, ಇಲ್ಲ
ಇರ್ಲಿ ಅಲ್ವೇ ಇದನ್ನ ಮತ್ತೆ ಹಿಂಗೆ ಹಾಂ ಹಂಗೆ ಕಟ್ತೀಯ.
ಇಷ್ಟು ಕಟ್ಟನಿಲ್ಲ.
ನಾನು ಅದನ್ನ ಅಂದೆ ಮತ್ತೆ ಜಕ್ಕೊಂಡಿತ್ತು.
ಇಲ್ಲ
ಸಡ್ಲ ಇರ್ಲಿ.
ನೋಡ, ಬರಾಕತ್ತೀನಿ
ಇಲ್ಲ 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 ಬರಂಗಿಲ್ಲ. ನಿನ್ ಕಿವಿ ಐತಲ್ಲ ಬರಂಗಿಲ್ಲ ತೊಗೊಂಡು ಇಷ್ಟ ಇರಲಿ. ಮಸ್ತ್ ಮಸ್ತ್ ಆತು. ಕರೆದು ಕಟ್ಬೇಕಿತ್ತಮ್ಮ
ಈಗ ಅನ್ಕತ್ತ ಇರಲಿ. ಒಂದು ದೊಡ್ಡ ಸೀರೆ ಹರಿದ ಜಡಿನ ಇಟ್ಟೇನಿ. ಅದನ್ನು ನಾಳೆ ಕರಕದಿ ಹೊಜಾಕೆ ಬರ್ತೈತೆ ಅಂತೇಳಿ ಅದನ್ನ ಎಲ್ಲಿ ಇಟ್ಟಾರ ಏನು. ಆ ಸಂಟ ನಾ ಇಟ್ಟಿದ್ದ ಅಲ್ಲೇ ಇರೋಂಗಿಲ್ಲ. ಅದನ್ನ ಗಾಲಲ್ಲಿ ಒಂದು ದಾರ ತೊಗೊಂಡು
ಅದನ್ನ ಸುಮ್ಮ ಅಡ್ಗೆ ಮನೆಗೆ ಇದು ಮಾಡ್ಬೇಕಮ್ಮ. ಒಂದು ಶಿಫ್ಟ್ ಅಡ್ಗೆ ಮನೆ ಇಲ್ಲಿ ಇದಕ್ಕೆ ಆ ಕಡೆ ಮನೆಗೆ ಕಳಿಸ್ಬೇಕು ಇವನ್ನ.
ಅದನ್ನ
ಅಲ್ಲಿ ಹಳದಿಟ್ಟಿರಲ್ಲ ಡ್ರಮ್ ಇಟ್ರಲ್ಲ ಅವನ್ನ ಈ ಕಡೆ ಈ ಕಡೆ ಇಟ್ಟ ಇವ್ನ ಎರಡು ಅಲ್ಲಿ ಕಟ್ಬೇಕು.
ಹಾಂ ಬೇಡ ಬೇಡ ಅಂದ ಒಂದಿಟ ಪಾಟ್ ಅವಕ್ಕೆ ತೂತ್ ತೆಗೆದು ಕಂಬಗಳಿಗೆ ಕಟ್ಟಿದ್ರೆ ಕ್ಯಾಟಕತ್ತಿದ್ರು.
ಹ್ಞೂ
ಮಾಡೋದೇನಪ್ಪ, ಏನು ಮಾಡೋದಂದ್ರೆ ನಾವು ಏನಾರ ಹೇಳಿದ ಕೂಡಲೇ ಮಾಡೋಂಗ ನೀನು ಅಂತ ನಾವು ಎಲ್ಲಿ ಕಟ್ಟಂತ ಅವ
ಸಿಕ್ಕೊಂಡದಮ್ಮ ಕಾಲಾಗದ. ಫ್ರೆಂಡ್ಸ, ಇಲ್ಲಿ ಏನಾಗತ್ತಪ್ಪ ಅಂತಂದ್ರೆ ಆಕಳಕ್ಕೆ ಇಲ್ಲಿ ಗಾಳಿ ಹೋಕತ್ರಿ, ಗಾಳಿ ಹೋಗಂಗಿಲ್ಲ, ಗಾಳಿ ಹೋಗಬಾರ್ದು, ಅವು ಬೆಚ್ಚಗಿರ್ಬೇಕು. ಅದಕ್ಕಾಗಿ ಈ ಮನೆಯೊಳಗನ ಜಾಗ ಇದನ್ನೆಲ್ಲ ಸ್ವಚ್ಛ ಮಾಡಿ ಇಲ್ಲೇ ಕಟ್ಟುವಂಥದ್ದು ರೆಡಿ ಮಾಡತ್ತೀವಿ. ಸೊ ಈಗ ಮತ್ತೆಲ್ಲ ಜಾಗ ಇಲ್ಲ ನಾವು ಕಟ್ಟಾಕಂತಂತೇಳಿ. ಸೊ ಹಂಗಾಗಿ ಇದನ್ನ ಈಗ ಸ್ವಚ್ಛ ಮಾಡಕತ್ತೀವಿ. ಸ್ವಚ್ಛ ಮಾಡಿದ ಮ್ಯಾಗ ಸಿಗ್ತಾನಂತ ಸ್ಟೇಟ್ಮೆಂಟ್ ಆಗಿರಿ. ತಮ್ಮ ಅಂಗಿ ಹಾಕೊಂಡ್ರಿ, ದೊಡ್ಡ ಅಂಗಿ. ಏನ್ ಫೋನ್
ಅಲ್ಲಿ ಗೊತ್ತಾ
ಬಿತ್ರಿಪ್ಪ ಇದು ಕೆಳಗೆ ಫೋನು. ಸೊ ನಿಮಗೆಲ್ಲ ಸ್ವಚ್ಛ ಮಾಡಿ ಈಗ ಇವನ್ನೆಲ್ಲ ತೆಗೆದಾದ್ಮೇಲೆ ಎಲ್ಲ ಸ್ವಲ್ಪ ಉಳ್ಳಾಗಡ್ಡಿ ಪಳ್ಳಾಗಡ್ಡಿದ ಅವನ್ನೆಲ್ಲ ತೆಗೆದ್ಮ್ಯಾಗ ಸಿಗ್ತಾನಂತೆ. ಸ್ಟೇ ಟ್ಯೂನ್ಡ್ ಆಗಿರ್ರಿ.
ಸೈಡ್ ಇಡಪ್ಪ ನೀವು.
ಇಲ್ಲಿ ನಾಯಿ ಬಂದು ಕ ಎಲ್ಲಿ?
ಅಪ್ಪ ಇಲ್ಲ ಮಗೋತಾನಂತೆ.
ಹಾಂ,
ಹ್ಮ್
ತಕಟ್ರೆ ಆಕ ಕರ ತಕಟ್ರೆ
ಹ್ಮ್ ಹ್ಮ್ ಕರಾಣ ಆ ಕಡೆ ಕಟ್ಟೋದ, ಇಲ್ಲಿ ಇಟ್ಟಂಗಿದ ಆ ಕಡೆ ಕಟ್ಟೋದು.
ಆಕ ಆಯ್ತು.
ಅಮ್ಮ ಇಲ್ಲೇ ಐತೆ ನಮ್ಮ ಮೂಲೆ ಆಗದ. ಮತ್ತೆ ತಡಿಬೇ, ನಾ ಹಿಂಗೆ ಕಟ್ಟಿಗೆಲ್ಲೇ ಮಾಡ್ತಾನೆ ಹೊಕ್ಕತ್ತ ಕಡೆ ಬಾಯ್ ತಗನಿ ತಡಿಬಿ ಹೊಕ್ಕತ್ತಿ. ನಮ್ಮ ಅಮ್ಮ ಕಪ್ಪಿ ಗಿಡತಾ ಹೊಡ್ತದ ಮತ್ತೆ ಮೂಲ್ಯಾಗ ಹೋತದ. ಅಮ್ಮ ತಡಿ ಬೇಡ, ಬಡಗಿಲೆ ಹೋಗಿಸ್ತಾನಂತೆ ಅಲ್ಲಿ ಮ್ಯಾಲ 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 ಕಪ್ಪಿಯಾಗಿ ಇಡ್ತಾವಡೆ ಕಪ್ಪಿ ಡಾಕ್ ಬೊಮ್ಮ ಓತ್ ಬಿಡು.
ಸುಖ.
ಹ್ಮ್ ತಿರ ಅದ್ ಅದ್ನಾಟ್ ಸ್ವಚ್ಛ ಮಾಡ್ಕೊ.
ಈಗ ಅದನ್ನ ಕಡಿತೀವಿ ಬಿಡಪ್ಪ.
ಗುದ್ದಿತ್ತ ನಮ್ದು ಎಲ್ಲಿ ಬೆಂಕಿ ಹಚ್ಚಿರದನ್ನ ಹೇಳ.
ಅಲ್ಲ, ಹತ್ತಕ್ಕೆ ಗಾಂವ್ ಹೋಗುದಿಲ್ಲ ಬಿಡಪ್ಪ.
ಹಂಗಲ್ಲ ಬಿಡವೆ, ಇದಕ್ಕೇನು ಗೊತ್ತಾಗಂಗಿಲ್ಲ ಒಟ್ಟ.
ಈಗ ಒಂದಾರ ಆ ಕಬ್ಬಿನಾಗ ಮಕ್ಕೋಬೇಕಂತದ.
ನಮ್ಮ ಕಾಲ ಆ ಕಾಲ
ಈಗ ಯಾರ್ಸಿದ್ರ ಸ್ವಲ್ಪ ಅದಕ್ಕೆ ನೀರು ಹಾಕ್ಬೇಕು ಎಲ್ಲ ನೋಡಲ್ಲ ಮಕ್ಕೊಂಡಿದ್ದೆ ಅತ್ತ ಮತ್ತೆ.
ಪುರಾಣ ಹಿರಿಯರಿಗೆ ನಿನಗೆ ಗೊತ್ತೈತಿ, ಯಾ ಹಿರಿಯ ಹಿಡಿದ್ರೆ ಏನಾಕತಿ ಅನ್ನೋದು ನಿನಗೆ ಗೊತ್ತಿರ್ತೈತಿ.
ಏನು ಇದೊಂದು ತಗೋದ
ಯಾಕಂದ್ರ ಈಗ ಆ ಹುಡುಗಿ ನಮ್ಗ ಫೋನ್ ಹಚ್ಚಿತ್ತ, ಫೋನ್ ಹಚ್ಚಿದ್ರ ನಾನು ಆಕಳ ಇಳಿತೆ ಇವತ್ತ, ಅದಕ್ಕ ಆ ಗದ್ದಲ್ದಾಗ ನಾ ಎತ್ತಿದ್ದಿಲ್ಲ.
ಯಾರಕ ಬರ್ತದಂತ ಬಿಟ್ಟ ಹೋಗಿ
ಅದಕ್ಕ ನೀನ ನೋಡ, ಈಗ ನಾವು ನಾವು ಕೆಟ್ಟ ಹಾಕ್ ಬರುದಿಲ್ಲ ಮಾವ, ನಾವ್ ಯಾಕ ನಮ್ ಹೆಂಡತಿ ತಂಗಿಕೆ ನಮಗೂ ಕೆಟ್ಟ ಹಾಕ್ ಬರುದಿಲ್ಲ. ಇದನ್ನ ನೀನ ಯಾವ ರೂಪದಿಂದನ ಅದನ್ನ ಒಂದು ನಿರ್ಣಯ ತಗೋತೀಯ ತಗೋ, ತಗೊಂಡ ಇದನ್ನ ಮಾಡ. ಯಾಕ ಪರದೇಶ ಮಕ್ಕಳವ ಎರಡು ಹೆಣ್ಮಕ್ಳದಾವ, ದೊಡ್ಡಕ್ಕೆ ಯಾಕೆ ಬಂದೈತಿ ಹುಡುಗಿ? ಹಾ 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 ಹಾ
ಅಮ್ಮ ನೋಡ್ರಿ ಇಲ್ಲಿ ಹಿಂಗೆ ಬೆಂಕಿ ಹಾಕಿ ಹೋಗ್ಯಾಳ, ಒಂದು ಸ್ವಲ್ಪ ಅದಕ್ಕೆ ಕಾವು ಕಾವು ಆಗ್ಲಿ ಅಂತಂತ ಹೇಳಿ
ಜನರಲ್ ಆಗಿರೋದ್ ನಿಮ್ಮ ಅಣ್ಣ ನಂಬರ್ ಇಲ್ಲ ನನ್ನ ಕಡೆ.
ಈ ರೀತಿ ಹಿಂಗೆ ಬೆಂಕಿ ಹಾಕಿ ಹೋಗ್ಯಾಳ್ರಿ ಅದು ಅಮ್ಮ. ಅದು ಎಲ್ಲಿ ಹೋಗ್ಯಾಳನ್ರಿ, ನಾನು ಊರಿಗೆ ಹೊಂಟಿದ್ದೆ ಈಗ. ಇದನ್ನ ಬಾಕ್ಲ ಹಾಕಿರ್ಬೇಕ್ರಿಪ್ಪ ಕಾಯಮ್ಮ, ಗಾಳಿ ಭಾಳ ಹೋಗ್ಬಾರ್ದು ಒಳಗೆ.
ಇನ್ನ ಅವ ನೋಡಿದ್ ಮತ್ ರೊಟ್ಟಿ
ತೋರ್ಸು ಎಲ್ಲದ ಅಲ್ಲಿ ನಾವು ಮತ್ತೆ ಆಕೆ ಹಂಗೆ ಸಂಜೆ ಮಟ ನಂಗೆ ರೊಟ್ಟಿ ಬಡಿಯಾಕೆ ಬಡಿಯಾಕೆ ಅಲ್ಲಿ ಹಿತ್ಲಾಗೈತಲ್ರಿ. ನಾವು ಏನು ಮಾಡಿದ್ವಿಪ್ಪ ಅಂತ ತೋರಿಸ್ತಾನಂತ ಬರ್ರಿ. ಇಲ್ಲೇ ಹಿಂಗೆ ಇದನ್ನ ಹಾಕಿದ್ರಿ, ಇದು ಇಲ್ಲಿ ಸ್ಟೆಪ್ ಮಾಡಿದ್ವಿ, ಮ್ಯಾಲೆ ಮೆಟ್ಲ ಮಾಡಿ ಇದನ್ನೆಲ್ಲ ಸ್ವಚ್ಛ ಮಾಡಿದೀವಿ. ಇನ್ನು ಮ್ಯಾಗಿಂತ ಆಕಳ ನಾ ಇಲ್ಲೇ ಕಟ್ಟಿರತ್ತಂತ ಹೇಳಿ ಇಲ್ಲೇ ಆಕಳ ಇಲ್ಲೇ ಕರ ಕಟ್ಟಿ ಬಿಡುದ್ರಿ. ಅಪ್ಪ ಇಲ್ಲೇ ಮಕ್ಕೋತಾನಂತ ಒಂದು ಕಾಟ ಹಾಕೊಂಡ ಅಂದ್ರೆ ರಾತ್ರಿ ಎಲ್ಲ ಇಲ್ಲೇ ನೋಡ್ಕೊಂತ ಮಕ್ಳಾಗ ಆವಕತ್ತಂತ ಹೇಳಿ ಇದನ್ನ ಕಟ್ಟಿದ್ ಇದನ್ನ ಮೆಟ್ಲ ಮಾಡಿ. ಅವ ನಮ್ಮಪ್ಪ ರೀ ಅಲ್ಲಿ ಒಂದು
ನಾನು ಕೂಡ ಮಾತಾಡ್ಕೊಂತ ಇರ. ಹಾ
ಏನೋ ಒಂದು ಆಗೈತಿ, ಅಂದ್ರೆ ಏನೋ ಒಂದು ಪ್ರಾಬ್ಲಮ್ ಆಗೈತಿ.
ಹಾ ಎಲ್ಲಿದಿ ಈಗ?
ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡಕ್ಕೆ ಒಬ್ರು ಫೋನ್ ಹಚ್ಚಿ ಮಾತಾಡಕತ್ತಾನ.
ಕುಡಿಯಾಗದೇನು?
ಅಮ್ಮ ನಾ ಹೊಕ್ಕೇನಂತ
ಹಾಂ,
ಅಮ್ಮ. ಈಗ ನಮ್ಮ ಅಮ್ಮನ ಕೈ ನೋಡ್ರಿಂದ ಹೆಂಗಿದ್ದಪ್ಪ ಅಂದ್ರೆ ಒಂದು ಕಾಲಕ್ಕೆ
ಮಾವ
ಆಕೈತೆ
ಇವ ಜಗ್ಗಿ ದಪ್ಪಿದ್ದು, ಈಗೆಲ್ಲ ಸೊರಗಿ ಸೊಪ್ಪಿಯಾಗಿ
ಆಯ್ತು.
ಚುನ್ನಿ ಬಾಯ್.
ಏ ಸೊರಗಿ ಸೊ ಇಮ್ಮ ಒಂದು ಸ ಒಂದ್ಸಲ ತಲೆ ಮೇಲೆ ಜಳಕ ಮಾಡ್ಬೇಕಮ್ಮ. ಈಗ ಬ್ಯಾಸ್ಗಿ ಬಂತಲ್ಲ, ಬ್ಯಾಸ್ಗಿ ಬಂತಲ್ಲ ಈಗ ಮಾಡಿ ನೋಡಿ ತಲೆ ಹೆಂಗಾಗೈತಿ.
ಹ್ಞೂ, ಯಾರಂತ ಬೈದಿಲ್ಲಪ್ಪ. ನಾಳೆ ಮನೆಗೆ ನಾನು ಜಗ್ಗಿ ನೀರು ಹಣ್ಸ್ಕೋಬೇಕಂತ ಮಾಡತ್ತೀನಿ, ನನ್ನೆಲ್ಲರೂ ಇಕ್ಕೋಲ್ ಕೆಡವಾಕತ್ತಾರ.
ಮನಿ ಭಾಳ ಆಗುಲ್ಲ,
ಹ್ಞೂ ಓ ಜ್ವಾಳ ಬೇಡ ಚಲೋ ತಮ್ಮ ಸ್ವಲ್ಪ ಚೀಲ ಅಲ್ಲಿ ಮಠ.
ಕಡಿಮೆ ಆಕತಿ ಅಲ್ಲೇ ಮನಿ ಆಕತಿ ಈ ವಾಳಿನ ಬದುಕ.
ಬಾಳ ಅಲ್ಲಿ ಬಿಡ
ಸೊ ನಾವು ಹೊಂಟ್ ನೋಡ್ರಿ ಪೈನ್
ಬಾಳ ಏನಾಗಲ್ಲ.
ಧಾರವಾಡಕ್ಕೆ.
ಏ ಒಳ್ಳೆ ಎಣ್ಣೆ.
ಐತೆ ಒಳ್ಳೇನು ಬೇಡ, ಎಲ್ಲ ಐತಿ. ನಾ ಏನು ಇಪ್ಪತ್ತು ದಿನ ಆತು ಒಲಿನ ಹಚ್ಚಿಲ್ಲ. ಸೊ ಬರ್ರಿ ಹೋಗೋಣಂತ ಧಾರವಾಡಕ್ಕೆ.
ಮೌಳಿ ಅದ್ರ ಮ್ಯಾಗ ಅಡ್ಡಾಡೋದು ತಿಪ್ಪಾಸದ ಗಡ್ಡೆವ ಉಳ್ಳಾಗಡ್ಡಿ ತಿಪ್ಪಾಸತ್ತಾರ ಇಲ್ಲಿ. ಸಣ್ಣ ಬೇರೆ ದೊಡ್ಡ ಬೇರೆ. ಅಮ್ಮನೂ ಹೋಗಿದ್ಲಂತ್ರಿ ಮನೆ ಹಚ್ಚಾಕ, ಅಮ್ಮನೂ ಹೋಗಿದ್ಲಂತ, ತಂಗಿನೂ ಹೋಗಿದ್ಲಂತ, ಅವ್ವನೂ ಹೋಗಿದ್ಲಂತ ಹಚ್ಚಾಕ.
ಏನ ನಿನ್ ಕಡೆ ಎಷ್ಟೈತಿ?
ಅಮ್ಮ ರೀ ಅಲ್ಲಿ ಅವ್ರ ಉಳ್ಳಾಗಡ್ಡಿ ಹಚ್ಚಾಕ ಹೋಗಿದ್ಲಂತ ಒಂದ್ ಎರಡು ದಿನ. ಅವ್ವ ಅಮ್ಮ ಚೈತ್ರ ಹೋಗಿದ್ರಂತ. ಸೊ ಅಮ್ಮ ಅವ್ರ ಅವ್ರ ಕಡೆದ್ದು ಪಗಾರ ಕೊಟ್ಲಿ ಸಲ ಒಂದು ಫಿಫ್ಟಿ ರುಪಿ. ಸೊ ಈಗ ಹೊಂಟತ್ ನೋಡ್ರಿ ಹೊಳ್ಳೆ ಧಾರವಾಡಕ್ಕೆ. ಬಸ್ ಸ್ಟ್ಯಾಂಡ್ ಹೋದ್ಮ್ಯಾಗ ಸಿಗ್ತಾನಂತ, ಸ್ಟೇಟ್ ಆಗಿರಿ. ಭಾಳ ದಿನ ಆದ್ಮ್ಯಾಗ ಈ ರೀತಿ ಪಿನ್ ಟು ಪಿನ್ ಲಾಗ್ ಮಾಡಕತ್ತಿದ್ದೆ. So it's a different kind of feeling. ಬರ್ರಿ ಹೋಗೋಣಂತ ಬಸ್ ಸ್ಟ್ಯಾಂಡಿಗೆ.
ಈಗ ಇಲ್ಲೇ ಹೊರದು ಪಗಾರ ಏನು ಬೀಳೋದು ಈಗ?
ಹಾಂ, ಪಗಾರ ಇನ್ನೂ ಇಲ್ಲ, ಕಲಾಕತ್ತಾನ ಇನ್ನೂ.
ಇನ್ನು ಅಲ್ಲಿ ಹೊರಗೆ ಬಿಸ್ನೆಸ್ ಮಾಡಿದ್ದು ನಿಂದ
ಹ್ಞೂ, ಅದ್ರದ್ದಿಲ್ಲ ಇಲ್ಲ.
ಇಲ್ಲ. ಆರಾಮಿರಪ್ಪ.
ಹಾಂ ಅಜ್ಜ, ಇದು ನೋಡ್ರಿಪ್ಪ ನನ್ನ ಶಾಲೆ. ಇಷ್ಟ ಅರ್ಧಾಗಚ್ಚು ನಾ ಇದ್ದಾಗಿಂದ ಇದು. ಇದನ್ನ ಈಗ ಹೊಸ ಕಟ್ಸ್ಯಾರ. ಇದು ಈ ರೂಮ್ ನಾ ಇದ್ದಾಗ ಐತಿ ಇದು. ಇದಷ್ಟ ಹೊಸ ಕಟ್ಸ್ಯಾರ ಇತ್ತಿತ್ಲಾಗ. ಇವರು ಬುಡ್ಬುಡ್ ಚೆನ್ನಾಗಿ ಆಟಾಡತ್ತಾರ. ಅಶೋಕಾರ್ ಮಂಜು ಬಾ ಇಲ್ಲಿ, ಬಾ ಅನ್ನಿ. ನಾ ಕಲಿತ ಶಾಲೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಮ್ಮ ಮಂಜು ಭಾಳ ಸಣ್ಣ ಆಗಿದ್ನ ರೀ. ಈಗ ಇಷ್ಟು ದೊಡ್ಡವಾಗಿ ಮತ್ತು ಫ್ಯಾಷನ್ ಲೋಕಕ್ಕೆ ಕಾಲಿಟ್ಟಾನ. ಅವ್ನ ಕೈಯಾಂದ ಇದು ನೋಡ್ರಿ, ಇದು ಬ್ಯಾಂಡ್ ಹಣಿ ಮ್ಯಾಲ ಮತ್ತೆ ಇದು ಫ್ಯಾಷನ್ಗೆ ಎಷ್ಟು ಫ್ಯಾಷನ್ ಮಾಡ್ತಿದ್ದಿಲ್ಲ. ನಾ ಇಷ್ಟು ದೊಡ್ಡವ ಅದೇ, ನನ್ನ ಕೈಯಾಗ ಏನಿಲ್ಲ, ಕೊಳ್ಳಾಗ ಏನಿಲ್ಲ. ಅಲ್ಲ ಅಲ್ಲ ಅಲ್ಲ, ನಿನಗೆ ನೋಡ್ರ ಹಣಿ ಮ್ಯಾಲ ಮತ್ತೆ ಕರೆ ಕಾಡಿಗೆ ಸಣ್ಣ ಪಾಪುಡು ನೀನು ಅದು ಮತ್ತೆ ಹಿಂಗೆ ಅಡ್ಡಡ್ಡ ಫ್ಯಾಷನಿಗೆ ಬೀಳಬಾರ್ದಪ್ಪ, ಓದ್ಕೋಬೇಕು ಚಂದ ನಿಮಗೆ. ಸೊ ಇದು ಇಲ್ಲಿ ಆಟ ಆಡಕತ್ತಾರೆ, ನಾವು ಆಟ ನೋಡ್ಕೊಂತ ಕುಂತೇವಿ. ಇನ್ನೂ ಬಸ್ ಬಂದಿಲ್ಲ, ಬಸ್ ಬಂದ್ಮ್ಯಾಗ ನೋಡ್ಬೇಕು. ಬಸ್ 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 ನೋಡ್ರಿ ಅದು ಆಟದ. ಅವ ಒಳಗೆ ಬಂದಂದ್ರೆ ಅವ್ನು ಹಾಕೊಂಡ ಹಮ್ಮಿ ಬಿಡೋದು. ಹಿಂಗ್ ಕಟ್ಟಿದ ಕಟ್ಟಿದ ಅವ ಸಾಯಿ ಮಠ ಕಟ್ಟಿ ಆಟ ಬರೀ ಒಂದು. ನಾವು ಈ ಆಟ ಆಡೇವ್ರಿಪ್ಪ, ಬಿಡ್ಬಿಡು ಚೆನ್ನಕ್ಕಿ ಕುರಿ ಕುರಿ ಯಾ ಕುರಿ ಅಂತಂತೇಳಿ ಒಬ್ಬನ ಕುರಿ ಮಾಡಿಬಿಡೋದು. ಏ ಅಶೋಕ, ಲೇ ಅಶೋಕ,
ಅಶೋಕನ ಅಶೋಕನ
ಸಾಯ್ ಹೊಡೆದಿರ ಅವ್ನು ಪಾಪ. ಹುಡುಗ ಅಳಕತ್ತಿದ ಪಾಪ. ಹ್ಮ್ ಆಗಲ್ಲಿಂತ ಮಾಡತ್ತಲ್ಲ. ಸಾಗರ ಸಾಗರ್ ಸಾಗರ, ಅಲ್ಲಿ ಚೇಡ ಕಟ್ ಮಾಡ್ ಹೋತ ಹೋಗ್ ಪಟ್ನ ಹೋಗ, ಅಲ್ಲಿ ಅಲ್ಲಿ ಹೋಗ್ಲೇ ಅಲ್ಲಿ. ಬಸ್ ಬಂತ್ರಿಪ್ಪ.